ನಮಸ್ತೆ. ಅವನು ಮೇಲೆ ಕೋಣೆಯಲ್ಲಿದ್ದಾನೆ. ಆದರೂ ನೀನು ಹೋಗು, ಅವನಿಗೆ ಗೊತ್ತಾದರೆ ನಿನ್ನನ್ನು ಕೊಂದುಬಿಡ್ತಾನೆ. ನನ್ನ ಗಂಡನನ್ನು ಅಷ್ಟು ಕೆಟ್ಟವನಾಗಿ ಮಾಡಬೇಡ ಅಜ್ಜಿ. ನನಗಂದ್ರೆ ಅವನಿಗೆ ತುಂಬ ಪ್ರೀತಿ. ನನ್ನ ಏನೂ ಮಾಡಲ್ಲ ಬಿಡು. ಅಜ್ಜಿ ತಲೆಗೆ ಹೊಡೆದುಕೊಂಡು, ಅದು ಅಲ್ವೇ ನನ್ನ ಮೊಮ್ಮಗಳೇ, ನನ್ನ ಮಾತು ಕೇಳು ಎಂದು ತಲೆ ಬಾಯಿ ಬಡಿದುಕೊಳ್ತಿದ್ರು. ನಾನು ಕೇಳಿಸ್ಕೊಳ್ಳದೆ ಗಬಗಬನೆ ಮೆಟ್ಟಿಲು ಹತ್ತಿ ಚಕ್ರವರ್ತಿ ಅಂಕಲ್ಗಾಗಿ ಹುಡುಕ್ತಿದ್ದಾಗ ಅವರು ಲಿವಿಂಗ್ ಏರಿಯಾದಲ್ಲಿ ಸಿಕ್ಕರು. ನನ್ನನ್ನು ನೋಡಿದ ತಕ್ಷಣ ಅಂಕಲ್ ಕಣ್ಣಲ್ಲಿ ಆಶ್ಚರ್ಯ, ಆಮೇಲೆ ಸಂತೋಷ. ಅಮ್ಮ ಶ್ರೀಧಾ ಎಂದು ಸೋಫಾದಿಂದ ಎದ್ದು ನನ್ನೆದುರು ಬಂದರು. ಹಾಯ್ ಅಂಕಲ್, ಹೇಗಿದ್ದೀರಾ ಎಂದು ಹತ್ತಿರ ಹೋಗಿ ನನ್ನ ರಾವಣನ ತಂದೆಯಲ್ವೇ ಅವರು, ಆ ಕೃತಜ್ಞತೆಯಿಂದ ಅವರ ಕಾಲಿಗೆ ನಮಸ್ಕರಿಸಿದೆ. ಅವರಿಂದ ತಾನೇ ನನಗೆ ಅಷ್ಟು ಒಳ್ಳೆ ಗಂಡ ಸಿಕ್ಕಿದ್ದು. ಅಜ್ಜಿ ಸುಸ್ತಾಗಿ ಮೆಟ್ಟಲು ಹತ್ತಿ ನನ್ನ ಹಿಂದೆ ಮೇಲೆ ಬಂದರು. ಅಂಕಲ್ ಆಶ್ಚರ್ಯದಿಂದ ಚೆನ್ನಾಗಿರು ತಾಯಿ ಎಂದು ಹೇಳಿ ನಮಸ್ಕರಿಸಲು ಹೋಗ್ತಿದ್ದಾಗಲೇ ನಾನವರನ್ನು ಮೇಲಕ್ಕೆತ್ತದೆ. ನೀನು ಯಾಕೆ ಹೀಗೆ ಬಂದೆ ಎಂದು ಅಗತ್ಯ ಏನಾದರೂ ಬಂದಿದ್ದಾನೆ ಎಂದು ಹಿಂದೆ ತಿರುಗಿ ನೋಡಿದ್ರು. ಅವರು 2 ನಿಮಿಷ ನೋಡಿ ಒಂದು ವಿರಕ್ತ ನಗು ತುಟಿ ಮೇಲೆ ಮೂಡಿಸಿ ನನ್ನ ಕಡೆ ತಿರುಗಿದ್ರು. ಅವರ ನೋಟದ ಭಾವ ಅರ್ಥ ಮಾಡಿಕೊಂಡು ನಾನೊಬ್ಬಳೇ ಬಂದಿದ್ದೀನಿ ಅಂಕಲ್ ಎಂದು ನಿಧಾನವಾಗಿ ಹೇಳಿದೆ. ಅವ್ರ ಮುಖದಲ್ಲಿ ನೋವು ಎದ್ದು ಕಾಣ್ತಿತ್ತು. ನಾನೇನು ಮಾಡಲಿ, ಅದಕ್ಕೆ ಸುಮ್ಮನೆ ನಿಂತ್ಕೊಂಡಿದ್ದೆ. ನೋಡು ಮಗು, ಬೇಡ ಅಂದರೂ ಇಲ್ಲಿಗೆ ಬಂದಿದ್ದಾಳೆ, ಅವನ ಕೋಪ ಗೊತ್ತಿದ್ರೂ ಬಂದಿದ್ದಾಳೆ, ಅವನಿಗೆ ಗೊತ್ತಾದರೆ ಏನು ಮಾಡ್ತಾನೋ ಏನೋ ಎಂದು ಅಂಕಲ್ಗೆ ಹೇಳಿ, ಇದೇನು ಶ್ರೀ, ನನ್ನ ಮಾತು ಕೇಳು, ನೋಡಿದೆಯಲ್ಲ ಹೋಗಿಲ್ಲಿಂದ ಎಂದು ಅಜ್ಜಿ ಮಧ್ಯದಲ್ಲಿ ಮತ್ತೆ ಬಂದು ನನ್ನ ಕೆಲಸಕ್ಕೆ ಅಡ್ಡಿಪಡಿಸುವಂತೆ ಮಾಡಿದ್ರು. ಅವರು ಆಫೀಸ್ನಿಂದ ಮನೆಗೆ ಬರುವಾಗ ಸಂಜೆ ಆಗುತ್ತೆ, ಅಷ್ಟರಲ್ಲಿ ಹೋಗ್ಬಿಡ್ತೀನಿ ಅಜ್ಜಿ, ನೀನು ಸ್ವಲ್ಪ ಸುಮ್ಮನಿರು, ಬಂದಾಗಿನಿಂದ ಹೋಗು ಹೋಗು ಅಂತಾನೆ ಇದೀಯಾ ಎಂದು ಸ್ವಲ್ಪ ಕೋಪದಿಂದ ಹೇಳಿದೆ. ನೋಡು ಶ್ರೀ, ಅಮ್ಮ ಹೇಳಿದ ಸರಿ, ಅವನ ಬಗ್ಗೆ ನಿನಗೆ ಗೊತ್ತಿರಬೇಕಲ್ಲ, ಆ ಕೋಪ ತಡೆದುಕೊಳ್ಳೋದು ಯಾರಿಂದನೂ ಆಗಲ್ಲ. ಅವನಿಗೆ ಒಮ್ಮೆ ವಿರಕ್ತಿ ಬಂದರೆ ಜೀವನದಲ್ಲಿ ಅವರ ಮುಖ ನೋಡೋದಿಲ್ಲ. ನಿನಗೇಕಮ್ಮ, ಅವನು ಹೇಳಿದಾಗ ಕೇಳು ಎಂದು ಅಂಕಲ್ ಕೂಡ ಅಜ್ಜಿಯ ಮಾತನ್ನು ಸಮರ್ಥಿಸಿದಾಗ ನನಗೆ ಬಹಳ ಬೇಸರವಾಯಿತು. ಅಂಕಲ್, ನೀವು ಕೂಡ ಹೀಗೇನಾ? ಅವನ ಬಗ್ಗೆ ನಿಮಗೆ ಗೊತ್ತಲ್ಲ, ನೀವ್ಯಾಕೆ ಅವನ ಜೊತೆ ಮಾತಾಡಬಾರ್ದು? ನೀವು ಹೀಗೆ ಇದ್ದರೆ ನಿಮ್ಮಿಬ್ಬರ ನಡುವಿನ ಅಂತರ ಇನ್ನಷ್ಟು ಜಾಸ್ತಿ ಆಗುತ್ತೆ ಎಂದು ನಾನು ನೇರವಾಗಿ ಮಾತು ಶುರು ಮಾಡಿದೆ. ನನ್ನ ಮಾತುಗಳಿಗೆ ಅಂಕಲ್ ವಿಚಿತ್ರವಾಗಿ ನಕ್ಕು, ಅವೆಲ್ಲ ಆಗಿ ಹೋಗಿವೆ, ನಿನಗಿದೆಲ್ಲ ಬೇಡ ತಾಯಿ, ಅಮ್ಮ ಹೇಳಿದಾಗ ಮನೆಗೆ ಹೋಗು ಎಂದು ಅಂಕಲ್ ಗಂಭೀರವಾಗಿ ಹೇಳಿದರು. ನಾನು ನಿಮ್ಮ ಜೊತೆ ಮಾತಾಡೋಕೆ ಬಂದಿದ್ದೀನಿ ಅಂದ ತಕ್ಷಣ ಅಂಕಲ್ ಮತ್ತು ಅಜ್ಜಿ ಆಶ್ಚರ್ಯದಿಂದ ನೋಡಿದ್ರು. ನನ್ನ ಜೊತೆ ಮಾತಾಡೋಕೆ ಏನಿದೆ ಎಂದು ಅವರು ಕಣ್ಣು ಅಗಲಿಸಿ ಕೇಳಿದರು.
ನಿಮ್ಮ ಜೊತೆ ಮಾತಾಡಬೇಕು, ತುಂಬ ಮಾತಾಡಬೇಕು, ಆದರೆ ಇಲ್ಲಲ್ಲ, ನೀವು ಯಾವಾಗ ಫ್ರೀ ಇರ್ತೀರೋ ಆಗ ಹೇಳಿ, ನಾನು ಮತ್ತೆ ಹೊರಗಡೆ ಬಂದು ಮಾತಾಡ್ತೀನಿ ಅಂದ ತಕ್ಷಣ, ಬೇಡ ಶ್ರೀ ಬೇಡ, ನಮ್ಮ ನಡುವೆ ಮಾತಾಡಲು ಏನೂ ಇಲ್ಲ, ನಾವು ಚೆನ್ನಾಗಿದ್ದೀವಿ, ನೀವಿಬ್ಬರು ಸಂತೋಷವಾಗಿದ್ದರೆ ಅದು ಸಾಕು ಎಂದು ಅಂಕಲ್ ಕಡಾಖಂಡಿತವಾಗಿ ಹೇಳಿದರು. ಅಂಕಲ್, ನಿಮಗೆ ನಿಮ್ಮ ಮಗನ ಪ್ರೀತಿ ಬೇಡವಾ ಎಂದು ನೇರವಾಗಿ ಕೇಳಿದೆ. ಶ್ರೀ, ಅವನ ಪ್ರೀತಿ ನನಗಿದೆಯೋ ಇಲ್ವೋ, ಅವನು ಸಂತೋಷವಾಗಿದ್ದರೆ ಸಾಕು. ನಮ್ಮಿಂದ ನೀವೆಷ್ಟು ದೂರ ಇರ್ತೀರೋ ನೀವಿಬ್ಬರು ಅಷ್ಟು ಸಂತೋಷವಾಗಿರ್ತೀರ. ನಮಗೋಸ್ಕರ ಅನಾವಶ್ಯಕವಾಗಿ ನಿಮ್ಮಿಬ್ಬರ ಸಂಬಂಧವನ್ನು ಹಾಳು ಮಾಡಿಕೊಡ್ಬೇಡ, ಇನ್ನು ಮನೆಗೆ ಹೋಗು. ನೀನೇನಾದರೂ ಬೇಜಾರಾದರೆ ನಾನು ನಿಮ್ಮ ಅಪ್ಪನ ಮುಂದೆ ಮುಖ ತೋರಿಸಲು ಆಗಲ್ಲ ಎಂದು ನೇರವಾಗಿ ಹೇಳ್ತಿದ್ದ ಅಂಕಲ್ ನನ್ನ ಗೊಂದಲದಿಂದ ನೋಡಿದೆ. ಅಂಕಲ್, ನಿಮಗೆ ನಿಮ್ಮ ಮಗನ ಪ್ರೀತಿ ಅಗತ್ಯ ಇಲ್ದಿರ್ಬೋದು, ಆದರೆ ನನ್ನ ಗಂಡನಿಗೆ ನನ್ನ ತಂದೆ ಪ್ರೀತಿ ಬೇಕು. ಅವನು ಬೇಡ ಎಂದು ದೂರವಿಟ್ಟ ತಂದೆ ಪ್ರೀತಿ ಸಿಗದೆ ಒಂದು ರೀತಿಯ ವೈರಾಗ್ಯದಿಂದ ಬದುಕಿದ್ದಾನೆ ಇಷ್ಟು ದಿನ. ತಾಯಿ ತಂದೆ ಇಬ್ಬರು ಇಲ್ಲದಾಗ ಅವನಿಗೆ ಹೇಗನ್ಸುತ್ತೆ ಯೋಚಿಸಿ. ನಾನು ಬಂದಿದ್ದೆ ಅವನ ಸಂತೋಷಕ್ಕೋಸ್ಕರ. ನನ್ನ ಮಾತುಗಳಿಗೆ ಅವರು ತಬ್ಬಿಬ್ಬಾಗಿ ನೋಡಿದ್ರು. ಅಗಸ್ತ್ಯನ ಹೆಸರು ಹೇಳಿದ ತಕ್ಷಣ ಅಂಕಲ್ ಸ್ವಲ್ಪ ಸೌಮ್ಯರಾದರು. ನಿಮ್ಮ ನಂಬರ್ ಕೊಡಿ ಅಂದ ತಕ್ಷಣ ಅವರು ಅದೇ ಟ್ರಾನ್ಸ್ನಲ್ಲಿದ್ದಂತೆ ನಂಬರ್ ಹೇಳಿದರು. ಫೋನಲ್ಲಿ ಸೇವ್ ಮಾಡಿಕೊಂಡ್ರೆ. ಅವನಿಗೆ ಗೊತ್ತಾದರೆ ಕೋಪ ಮಾಡ್ಕೊಳ್ತಾನಂತ ನೋಟ್ನಲ್ಲಿ ಬರೆದಿಟ್ಕೊಂಡೆ. ಅಂಕಲ್, ನಾಳೆ ಮಧ್ಯಾಹ್ನ ನಾವು ಭೇಟಿಯಾಗೋಣ ಸರಿನಾ ಅಂತ ಹೇಳಿದೆ. ಆದರೆ ಶ್ರೀ ಎಂದು ಅಂಕಲ್ ಏನೋ ಹೇಳಲು ಹೋಗ್ತಿದ್ದಾಗ, ನೀವು ನನಗೆ ಹೇಳಬೇಡಿ ಅಂಕಲ್, ಎಲ್ಲಿಗೆ ಬರಬೇಕು ಅಂತ ನಾಳೆ ನಿಮಗೆ ಕಾಲ್ ಮಾಡಿ ಹೇಳ್ತೀನಿ, ನೀವು ಬರ್ದಿದ್ರೆ ನಾನು ಸುಮ್ಮನಿರಲ್ಲ. ಇದು ಯಾರಿಗೋಸ್ಕರವೂ ಅಲ್ಲ, ನನ್ನ ಗಂಡನಿಗೋಸ್ಕರ, ಅವನ ಸಂತೋಷಕ್ಕೋಸ್ಕರ ಅಂತ ಹೇಳಿ ಅಲ್ಲಿಂದ ಹಿಂತಿರುಗಿ ಹಾಲಿಗೆ ಬಂದೆ. ಅಂಕಲ್ ಮತ್ತು ಅಜ್ಜಿ ನನ್ನ ಆಶ್ಚರ್ಯದಿಂದ ನೋಡ್ತಾ ನಿಂತಿದ್ದರು. ನಾನು ಅವರನ್ನು ಗಮನಿಸಿದೆ. ಕೆಳಗೆ ಬಂದು ನಮ್ಮ ಶ್ರೀಮಂತ ಅತ್ತೆ ಜಯಂತಿಗಾಗಿ ತುಂಬ ಹುಡುಕಿ ಅವರು ಕಾಣಿಸ್ದೆ ಬೇಸರದಿಂದ ಸೋಫಾದಲ್ಲಿ ಬಿದ್ದುಬಿಟ್ಟೆ. ಪಾಪ ಅಜ್ಜಿ ಮತ್ತು ಸುಸ್ತಾಗಿ ಕೆಳಗೆ ಬಂದರು. ಅಷ್ಟೊತ್ತಿಗೆ ಅಡುಗೆ ಮಾಡೋರಿಂದ ಒಂದು ಒಳ್ಳೆ ಕಾಫಿ ಮಾಡಿಸ್ಕೊಂಡು ಕುಡಿತಾ ಕೂತಿದ್ದೆ. ನೀನಿನ್ನೂ ಹೋಗಿಲ್ವಾ? ಅಜ್ಜಿಗೆ ಮೊದಲಿಗಿದ್ದ ಕಂಗಾಲು ಮುಖದಲ್ಲಿ ನನಗೆ ಕಾಣಿಸ್ಲಿಲ್ಲ. ಬಹುಶಃ ತನ್ನ ಮಗ ಮತ್ತು ತನ್ನ ಮೊಮ್ಮಗನನ್ನು ಸೇರಿಸ್ತೀನಿ ಅಂದ್ಕೊಂಡಿರ್ಬೋದು. ಅಬ್ಬ, ಹೋಗ್ತೀನಿ ಬಿಡಜ್ಜಿ, ನಿನ್ನ ಕಾಟ ಜಾಸ್ತಿ ಆಗಿದೆ, ಅತ್ತೆ ಕಾಟ ಇಲ್ದಿದ್ರು ಈ ಮುದುಕಿ ಕಾಟ ನನಗೆ ತಪ್ಪಿಲ್ಲ ಅಂತ ಬೇಸರದಿಂದ ಹೇಳಿದೆ. ಅಜ್ಜಿ ನನ್ನ ಮಾತಿಗೆ ಕೆನ್ನೆ ಮುಟ್ಟಿ ಆಶ್ಚರ್ಯದಿಂದ ನೋಡಿದ್ರು. ಹೆಚ್ಚು ಹೊತ್ತು ನಟಿಸಲಾಗದೆ ನಕ್ಬಿಟ್ಟೆ. ಅಯ್ಯೋ, ಅಂತ ಮಾತು ಹೇಳಿದ್ಯಾ? ಇಲ್ಲಾಂದರೆ ಏನಮ್ಮ ನಿನ್ನ ಕಿರಿಕಿರಿ, ಇಷ್ಟಕ್ಕೂ ಮನೆಯಲ್ಲಿ ಯಾರು ಕಾಣಿಸ್ತಿಲ್ಲ ಯಾಕೆ? ಕಾಫಿ ಕಪ್ಪನ್ನು ಟೇಬಲ್ ಮೇಲಿಟ್ಟೆ. ಮನೆಯಲ್ಲಿ ಯಾರೂ ಇಲ್ಲ, ನನ್ನ ಮಗಳು ದೇಶವನ್ನು ಉದ್ಧಾರ ಮಾಡೋಕೆ ಹೋಗಿದ್ದಾಳೆ, ಕಿಟ್ಟು ಎಲ್ಲಿಗೆ ಹೋಗಿದ್ದಾನೋ, ಅನಿಕಾ ಕಾಲೇಜ್ಗೆ ಹೋಗಿದ್ದಾಳೆ ಎಂದು ಅಜ್ಜಿ ಒಂದರ ನಂತರ ಒಂದು ಹೇಳಿದ್ರು. ಓಹೋ ಎಂದು ಅಜ್ಜಿಯ ಹತ್ರ ಹೋಗಿ ಕೂತು ಅಜ್ಜಿಯ ಕೈಯನ್ನು ನಿಧಾನವಾಗಿ ನನ್ನ ಕೈಗೆ ತೆಗೆದುಕೊಂಡು, ನಾನು ಒಂದು ವಿಷಯ ಹೇಳ್ತೀನಿ, ಬೇಡ ಅನ್ಬಾರ್ದು ಅಂತ ಮುದ್ದಾಗಿ ಕೇಳಿದೆ.
ನೀನು ನೋಡಿದ್ರೆ ಏನೋ ವಿಚಿತ್ರವಾಗಿ ಕಾಣಿಸ್ತಿದೆ, ಹೇಳು ಅದೇನದು ಅಂದ ತಕ್ಷಣ, ಎಷ್ಟು ಬುದ್ಧಿವಂತೆ ಅಂದ್ಕೊಂಡೆ, ನನ್ನ ಮಾತಿಗೆ ಬೇಡ ಅನ್ನಬಾರ್ದು, ಆದರೆ ಅಬ್ಬಾ ಮೊದಲು ಹೇಳ್ತಾಯಿ. ಅಜ್ಜಿ ಪ್ಲೀಸ್, ನಂಗೆ ತುಂಬ ಬೋರ್ ಆಗ್ತಿದೆ ಅಜ್ಜಿ, ನೀನು ಕೂಡ ಬಾ, ಎರಡೇ ಎರಡು ದಿನ ಇರೋಣ, ಮತ್ತೆ ವಾಪಸ್ ಬರೋಣ. ಅಜ್ಜಿ ಪ್ಲೀಸ್, ಅಜ್ಜಿ ಪ್ಲೀಸ್ ಅಂತ ಅಜ್ಜಿಗೆ ಅವಕಾಶ ಕೊಡದೆ ಬೇಡಿಕೊಳ್ಳಲು ಶುರು ಮಾಡಿದೆ. ನಾವು ಮಾತಾಡ್ಕೊಳ್ತಿರುವಾಗಲೇ ಅಂಕಲ್ ಕೆಳಗೆ ಬಂದರು. ಅಜ್ಜಿ ಏನೋ ಹೇಳೋ ಮೊದಲೇ, ಹೋಗಮ್ಮ, ಮನೆಗೆ ಬಂದು ಅಷ್ಟೊಂದು ಕೇಳ್ತಿದ್ದಾಳಲ್ಲ, ಪಾಪ ಅವರಿಗಂತಲೇ ಯಾರಿದ್ದಾರೆ, ದೊಡ್ಡವಳು 4 ದಿನ ಇರು ಎಂದು ಅಂಕಲ್ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟರು. ಹೋಗು ಅಜ್ಜಿ, ನೀನು ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಬಾ, ಹೋಗೋಣ. ಅಂಕಲ್ ನನ್ನನ್ನೇ ಸಮರ್ಥಿಸಿದ್ರಿಂದ ಬೇಡ್ಕೊಳ್ಳೋದನ್ನು ನಿಲ್ಲಿಸಿ ಆರ್ಡರ್ ಹಾಕಿದೆ. ಎಷ್ಟು ಬಣ್ಣಗಳು ಅಂತ ಅಜ್ಜಿ ಆಶ್ಚರ್ಯದಿಂದ ನೋಡಿದ್ರು. ಎಲ್ಲ ಸಮಯದಲ್ಲೂ ಹಾಗೆ ಇರ್ತಿದ್ರೆ ಕಷ್ಟ ಅಲ್ವೇ, ಎಲ್ಲರೂ ನಿನ್ನ ಮೊಮ್ಮಗನ ಹಾಗಿರ್ತಾರ ಏನು, ಹೋಗು ಹೋಗು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬಾ ಅಂದ ತಕ್ಷಣ ಅಂಕಲ್ ನಕ್ಕರು. ಹೆಚ್ಚು ಮಾತಾಡೋನು ಅಂದ್ಕೊಂಡು ಬಾಯಿ ಮೇಲೆ ಕೈ ಇಟ್ಕೊಂಡೆ. ನಾನು ಬರಲ್ಲ, ಮರ್ಯಾದೆಯಿಂದ ಬರ್ದಿದ್ರೆ ಎತ್ಕೊಂಡು ಹೋಗ್ತೀನಿ ಹೇಳ್ತಿದ್ದೀನಿ ಅಂತ ಬೆದರಿಸ್ದೆ. ನನ್ನನ್ನೇ ಬೆದರಿಸ್ತೀಯಾ? ಅಬ್ಬಾ ಅಜ್ಜಿ, ಸಣ್ಣ ಮಕ್ಕಳಂತ ಯಾಕೆ ಜಗಳ ಮಾಡ್ತೀಯಾ, ಬಾ ಬೇಗ ಅಂತ ಕೈ ಹಿಡ್ದು ಎಳೆದೆ. ಅಮ್ಮ ಅಷ್ಟು ಕೇಳ್ತಿದ್ರೆ ಹೋಗೋಕೇನಾಗಿದೆ ಎಂದು ಅಂಕಲ್ ಕೇಳಿದರು. ಅದು ಅಲ್ಲ ಕಣೋ, ನೀನಿಲ್ಲಿ ಎಂದು ಅಜ್ಜಿ ಏನು ಹೇಳೋ ಅಷ್ಟರಲ್ಲಿ, ನಾನು ನಾಳೆ ರಾತ್ರಿಗೆ ಬಿಸ್ನೆಸ್ ಕೆಲಸದ ಮೇಲೆ ಹೋಗ್ತೀನಿ, ನೀನು 4 ದಿನ ಇರು ಎಂದು ಅಂಕಲ್ ಕೂಡ ಆರ್ಡರ್ ಹಾಕಿದ್ರಿಂದ ಅಜ್ಜಿಗೆ ಬರುವುದು ಅನಿವಾರ್ಯವಾಯಿತು. ನಾನು ಮೊದಲು ಸ್ಕೂಟಿಯಲ್ಲಿ ಹೋಗ್ತೀನಿ, ಆಮೇಲೆ ಡ್ರೈವರ್ ಜೊತೆ ಬರಲು ಹೇಳಿದೆ. ಅಜ್ಜಿ ಅನಿವಾರ್ಯವಾಗಿ ಸರಿ ಅಂದರು. ನಾನು ಅಲ್ಲಿಂದ ಮನೆಗೆ ಬಂದೆ. ಅರ್ಧ ಗಂಟೆ ನಂತರವೂ ಅಜ್ಜಿ ಬರ್ತಿದ್ದಾಗ ನನಗನುಮಾನ ಬಂತು, ಅಲ್ಲಿ ಬರ್ತೀನಿ ಅಂತ ಹೇಳಿ ಕೈ ಕೊಟ್ರ ಏನೋ ಎಂದು ಬೇಸರದಿಂದ ಕೂತಿದ್ದೆ. ಈ ಅಜ್ಜಿಯನ್ನು ಕಮ್ಮಿ ಅಂದಾಜು ಮಾಡಬಾರ್ದು, ನಾನೇ ಎಳ್ಕೊಂಡು ಬರಬೇಕಿತ್ತು, ಎಂಥ ತಪ್ಪು ಮಾಡಿದೆ. ಒಂದು ಗಂಟೆಯಲ್ಲಿ ಅಜ್ಜಿ ಬಂದರು. ಎದುರಿಗೆ ಹೋಗಿ ಬ್ಯಾಗ್ ತೆಗೆದುಕೊಂಡು, ಬರಲ್ಲ ಅಂದ್ಕೊಂಡಿದ್ದೆ ಬಂದಲ್ಲ ಅಂತ ನಗ್ತಾ ಕೈ ಹಿಡಿದು ಒಳಗೆ ಕರೆತಂದೆ. ನಿನ್ನಂಥ ಹಠಮಾರಿ ಮುಂದೆ ನಾವೆಷ್ಟು ಬಾರದೇ ಇರೋಕ್ಕಾಗತ್ತಾ ಅಂತ ಕಟುವಾಗಿ ಹೇಳಿದರು. ಸಾಕು ಸಾಕು ಬಾ ಅಂತ ಕೋಣೆಗೆ ಎಳ್ಕೊಂಡು ಹೋದೆ. ಅಜ್ಜಿ ನೀನು ಕೆಳಗಿರು, ಮೇಲೆ ಅಂದರೆ ಕಷ್ಟ ಅಂತ ನಾನು ಅಜ್ಜಿಯ ಬ್ಯಾಗ್ನಿಂದ ಬಟ್ಟೆ ತೆಗೆದು ಕಬೋರ್ಡ್ನಲ್ಲಿ ಇಡ್ತಾ ಹೇಳಿದೆ. ಹೌದು ಬಿಡು, ನಾನು ಮೇಲೆ ಹತ್ತೋಕ್ಕಾಗಲ್ಲ ಅಂತ ಅಜ್ಜಿ ಮಂಚದ ಮೇಲೆ ಕೂತರು. ನಾನು ಕಬೋರ್ಡ್ಗಳನ್ನ ಮುಚ್ಚಿ ಅಜ್ಜಿಯ ಹತ್ತಿರ ಬಂದು, ಅದಕ್ಕೆಲ್ಲ ನಿನ್ನ ಕೆಳಗಿರಲು ಹೇಳ್ತೀನಿ, ಮತ್ತೆ ನಮ್ಮ ಪ್ರಣಯ ನೋಡಿದರೆ ಇವರು ಮೊದಲೇ ಸತ್ತೋಗ್ಲಿ ಅಂತ ತಾತನನ್ನು ಬೈಕೊಳ್ತೀಯೇನೋ ಅಂತ ಎಂದು ಕಣ್ಣು ಹೊಡೆದ.
ಅಜ್ಜಿ ಆಶ್ಚರ್ಯದಿಂದ ಕೈಯನ್ನು ಬಾಯಿಗಿಟ್ಕೊಂಡ್ರು. ತಕ್ಷಣ ನನ್ನ ಕಿವಿಯನ್ನು ಹಿಂಡಿದ್ರು. ಅಬ್ಬಾ ಅಜ್ಜಿ, ನೋವಾಗಿದೆ ಅಂತ ನೋವು ನಟಿಸಿ ಕೇಳಿದೆ. ತುಂಡು ಹುಡುಗಿ ಅಂತ ಕಿವಿಯನ್ನು ಬಿಟ್ಟು ನನ್ನ ಅಪ್ಕೊಂಡ್ರು ಅಜ್ಜಿ. ಓಲ್ಡ್ ವುಮನ್, ಯಾಕಷ್ಟು ಎಮೋಷ್ನಲ್ ಆಗ್ತಿದೆಯಾ ಅಂತ ಅಜ್ಜಿ ಕಣ್ಣೀರು ನೋಡಿ ಭಯದಿಂದ ಕೇಳಿದೆ. ನನ್ನ ಮಗು, ನೀನೇ ನನ್ನ ಮೊಮ್ಮಗನನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಚಿಕ್ಕಂದಿನಿಂದಲೂ ಎಷ್ಟು ವೇದನೆಯಿಂದ ಬೆಳೆದಿದ್ದಾನೆ. ನೀನೇ ಅವನನ್ನು ಸಂತೋಷಪಡಿಸಬೇಕು. ಅವನಿಗೆ ತಾಯಿ ಕೊರತೆಯನ್ನು ನೀಗಿಸಬೇಕು. ಅದು ನಮ್ಮ ಯಾರಿಂದಲೂ ಆಗಲ್ಲ. ಅಜ್ಜಿ ಇಷ್ಟು ದಿನ ಬಚ್ಚಿಟ್ಕೊಂಡಿದ್ದ ದುಃಖವನ್ನು ಹೊರಹಾಕಿದಾಗ ನನಗೆ ತುಂಬ ಕನಿಕರ ಬಂತು. ನನಗೂ ಕಣ್ಣೀರು ಬಂತು. ಮುದುಕಿ ಅಳಬೇಡ, ನನಗೆ ಭಯ ಆಗ್ತದೆ ಅಂತ ಒಂದು ಕಡೆ ಅಳ್ತಾ ಹೇಳಿದೆ. ನನಗೆ ದೊಡ್ಡವ್ರು ಹಾಗತ್ತು ಬಿಟ್ಟರೆ ಏನೂ ಅರ್ಥ ಆಗಲ್ಲ. ಅಜ್ಜಿ ತಮ್ಮನ್ನು ತಾವು ಸಮಾಧಾನ ಪಡಿಸ್ಕೊಂಡು ಕಣ್ಣು ಒರೆಸ್ಕೊಂಡ್ರು. ಅಳಬೇಡ, ನನಗೆ ಸಂತೋಷ ಜಾಸ್ತಿಯಾಗಿ ಕಣ್ಣೀರು ಬಂದವು ಬಿಡು ಎಂದು ನನ್ನ ಕಣ್ಣುಗಳನ್ನ ಒರೆಸ್ತಾ ನಕ್ಕರು. ಅನಾವಶ್ಯಕವಾಗಿ ನನ್ನನ್ನು ಅಳಿಸ್ದೆ ಅಂತ ಮಣಿಕಟ್ಟಿನಿಂದ ಕಣ್ಣು ಒರೆಸ್ಕೊಳ್ತಾ ಹೇಳಿದೆ. ಸರಿ ಸರಿ, ಇನ್ನೇನು ವಿಷಯಗಳು ಹೇಳು. ನೀನು ಅಲ್ಲಿಗೆ ಬಂದರೆ ನನಗೆ ಮಾತಾಡೋಕೆ ಸಮಾಧಾನ ಇರಲ್ಲ. ಅವನು ನಿನ್ನ ಏನಂತಾನೋ ಅಂತ ಭಯ. ನಾನು ಅಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಾದರೆ ತಾನೇ ಯಾರು ಹೇಳ್ತಾರೆ? ಸದ್ಯಕ್ಕಂತೂ ನಮ್ಮ ಯಜಮಾನನ ಮಾತು ಮೀರಿ ನಡೆಯದ ಪತ್ನಿಯಾಗಿ ಇದ್ದುಬಿಟ್ಟಿದ್ದೀನಿ. ಒಳ್ಳೆ ಪತ್ನಿಯು ಮುಂದೆಯೂ ಇರ್ತೀನಿ ಎಂದು ನಗ್ತಾ ಕಣ್ಣು ಹೊಡೆದೆ. ಇಷ್ಟು ತುಂಟತನ ನಮ್ಮ ಮಗ ಹೇಗೆ ಸಹಿಸ್ಕೊಳ್ತಿದ್ದಾನೋ ಎಂದು ಅಜ್ಜಿ ಹೇಳಿದರು. ನೀನು ನನ್ನ ಬಗ್ಗೆ ತುಂಬ ಜಾಸ್ತಿ ಹೇಳ್ತಿದ್ಯಾ, ನಿನ್ನ ಮೊಮ್ಮಗ ಸಾಮಾನ್ಯನಲ್ಲ ಅಂತ ಮೂತಿ ತಿರುಗಿಸಿ ಹೇಳಿದೆ. ಅವನು ತನ್ನ ತಾತನ ಹಾಗೆ ಎಂದು ಅಜ್ಜಿ ಮುದ್ದು ಮಾಡಿ ಹೇಳಿದರು. ಅಬ್ಬಬ್ಬಾ ಅಂತ ವ್ಯಂಗ್ಯವಾಗಿ ಹೇಳಿದೆ. ನಮ್ಮ ಮಾತುಗಳು ಮುಂದುವರೆದವು. ಯಾವಾಗಲೂ ತಡವಾಗಿ ನಾವಿಬ್ಬರು ಊಟ ಮಾಡಿದ್ವು. ಊಟದ ನಂತರ ಮತ್ತೆ 2 ಗಂಟೆಗಳ ಕಾಲ ಮಾತುಗಳು. ಅಗಸ್ತ್ಯನ ಬಾಲ್ಯದ ಕತೆಗಳನ್ನೆಲ್ಲ ಹೇಳಿದಾಗ ನಾನು ಆಸಕ್ತಿಯಿಂದ ಕೇಳಿದೆ. ಪ್ರತಿದಿನ ಆ ಸಮಯಕ್ಕೆ ಗೊರಕೆ ಹೊಡೆದು ಮಲಗ್ತಿದ್ದ ನನಗೆ ನಿದ್ರೆ ಬರಲಿಲ್ಲ. ಅಜ್ಜಿಗೆ ರೆಸ್ಟ್ ತೆಗೆದುಕೊಳ್ಳಿ ಅಂತ ಹೇಳಿ ಕೋಣೆ ಕಳಿಸಿ ನಾನು ನನ್ನ ಕೋಣೆಗೆ ಬಂದೆ. ಅಷ್ಟೊತ್ತಿಗೆ 3 ಗಂಟೆ ದಾಟಿತ್ತು. ಅಗಸ್ತ್ಯನಿಗೆ ಕಾಲ್ ಮಾಡಿದೆ, ಅವನು ಎತ್ತಲಿಲ್ಲ. ಎರಡನೇ ಬಾರಿ ನಾನು ಮಾಡಲಿಲ್ಲ. ಅವನು ಸಾಮಾನ್ಯವಾಗಿದ್ದಿದ್ರೆ ನಾನು ಮೊದಲ ಬಾರಿಗೆ ಕಾಲ್ ಮಾಡಿದಾಗಲೇ ಎತ್ತುತ್ತಾನೆ. ಯಾವುದೋ ಕೆಲಸದಲ್ಲಿದ್ದರೆ ಮಾತ್ರ ಅವನು ಫೋನ್ ಗಮನಿಸೋದಿಲ್ಲ. ನೋಡಿದ ತಕ್ಷಣ ನನಗೆ ಕಾಲ್ ಮಾಡ್ತಾನೆ. ಆವಾಗ ತುಂಬ ಸಮಯ ಆಗಿ ಹೋಗಿತ್ತು. ಮತ್ತೆ ಮಲಗಿದರೆ ರಾತ್ರಿ ನಿದ್ದೆ ಬರಲ್ಲ ಅಂತ ಭಯಪಟ್ಟು ಲವ್ ಸ್ಟೋರಿ ಓದುತ್ತಾ ಕೂತಿದ್ದೆ. ಅದರಲ್ಲಿ ನಾಯಕಿಯ ಕಷ್ಟಗಳನ್ನ ನೋಡಿ ನನ್ನ ಕಣ್ಣಲ್ಲಿ ಕೂಡ ನೀರು ಬಂದವು. ನಾನು ಮೂಗು ಒರೆಸ್ಕೊಳ್ತಿದ್ದಾಗ ಅಗಸ್ತ್ಯ ಬಂದ. ಅವನು ಬಂದಿದ್ದು ಕೂಡ ನಾನು ಗಮನಿಸದೆ ಪುಸ್ತಕದಲ್ಲಿ ತಲೆ ತೋರಿಸ್ದೆ. ನಮ್ಮ ಫೇವ್ರೆಟ್ ಜಾಗದಲ್ಲಿ ಕೂತು ಮತ್ತೊಂದು ಕಡೆ ಟಿಶ್ಯೂಗಳು ಖಾಲಿಯಾಗುತ್ತಲೇ ಇದ್ವು. ಅವನು ಬಂದು ಏನು ಮಾಡ್ತಿದ್ದಾನೆ ಅಂತ ಕೂಡ ನಾನು ಗಮನಿಸ್ತಿಲ್ಲ. ಮನುಷ್ಯನ ಸದ್ದು ಕೇಳಿಸ್ತಾದರೂ ಸಂಪೂರ್ಣವಾಗಿ ಪುಸ್ತಕದಲ್ಲಿ ಮುಳುಗಿ ಹೋಗಿದ್ದೆ. ನನ್ನ ಕುತ್ತಿಗೆ ಮೇಲೆ ಅವನ ತುಟಿಗಳ ಸ್ಪರ್ಶ ತಾಗಿ ಬೆಚ್ಚ ಬಿದ್ದಾಗ ಅವನ ಕಡೆ ತಲೆ ತಿರುಗಿಸಿ ನೋಡಿದೆ. ಅವನು ನನ್ನ ವಿಚಿತ್ರವಾಗಿ ನೋಡ್ದ. ಕಾಲುಗಳನ್ನ ಮಡಚ್ಕೊಂಡೆ. ಅವನು ನನ್ನ ಮುಂದೆ ಕೂತ್ಕೊಂಡು ಮತ್ತೊಂದು ಟಿಶ್ಯೂ ತೆಗೆದು ನನ್ನ ಕಣ್ಣು ಮೂಗು ಒರೆಸಿ ಆಚೆ ಇದ್ದ ಕಸದ ಬುಟ್ಟಿಯಲ್ಲೆಸೆದ.
ನನ್ನ ತಲೆಯನ್ನು ತಿರುಗಿಸಿ ನೆಲದ ಕಡೆ ತೋರಿಸ್ದ. ಅಲ್ಲಿ ನಾನು ಒರೆಸಿದ ಟಿಶ್ಯೂಗಳಿದ್ವು. ಹಿ ಕ್ಲೀನ್ ಮಾಡ್ತೀನಿ ಬಿಡು ಅಂತ ಅವನಿಗೆ ಸ್ವಚ್ಛತೆ ಎಷ್ಟು ಮುಖ್ಯ ಅನ್ನೋದು ನೆನಪಾಗಿ ಹೇಳಿದೆ. ಯಾಕೆ ಅಳ್ತಿದ್ಯಾ ಅಂತ ಕೇಳ್ತಿದ್ದೀನಿ. ಅವನು ಸೀರಿಯಸ್ ಆಗಿ ನೋಡಿದ ತಕ್ಷಣ, ಇದು ನೋಡು, ನಾನು ಒಂದು ಕತೆ ಓದ್ತಿದ್ದೀನಿ, ಆ ಕಥೆಯಲ್ಲಿ ಎಂದು ಹೇಳ್ತಿದ್ದಾಗ ನಿಲ್ಲಿಸು ಅಂತ ಕೈ ತೋರಿಸ್ದ. ಅಬ್ಬಾ ಕೇಳ್ಬೋದಲ್ವಾ ಪಾಪ ನಾಯಕಿ ಅಂತ ಅನುಕಂಪದಿಂದ ಮುಖ ಮಾಡಿ ಹೇಳಿದೆ. ಇನ್ನೊಂದು ಸಾರಿ ಹೀಗೆ ಪುಸ್ತಕ ಓದತ್ತೆ ಅಂದರೆ ಅಂತ ಕೋಪದಿಂದ ನೋಡ್ದ. ಇದು ಓದಿದರೆ ನಾನೆಲ್ಲ ಬಂಡೆಗಳ ಥರ ನೀರು ನಿನಗೂ ಅಳ್ತೀಯ ಅಂತ ನಾಲಿಗೆ ಕಚ್ಕೊಂಡೆ. ಮದುವೆಯಾದವರು ರೊಮ್ಯಾಂಟಿಕ್ ಕತೆಗಳನ್ನ ಓದಬೇಕು, ಅಳೋ ಬರೀ ಕತೆಗಳನ್ನಲ್ಲ ಎಂದು ನನ್ನ ಕುತ್ತಿಗೆ ಮೇಲೆ ಕೈ ಹಾಕಿ ಮುಖವನ್ನು ಹತ್ತಿರ ಕೇಳ್ಕೊಳ್ತಾ ಹೇಳ್ದ. ಅವೆಲ್ಲ ಕೂಡ ಓದ್ತೀನಿ ಬಿಡು, ಇದರಲ್ಲಿ ಕೂಡ ಇದೆ, ಒಂದು ಸಾರಿ ನಾನು ಹೇಳೋ ಕತೆ ಕೇಳ್ಬೋದಲ್ವಾ? ಅವನ ಗಲ್ಲವನ್ನು ಹಿಡಿದು ಬೇಡ್ಕೊಂಡೆ. ಅವನು ಬೇಸರದಿಂದ ಮುಖ ಮಾಡಿ ನನ್ನಿಂದ ದೂರ ಸರಿದ. ನಾನೇ ಅವನ ಹತ್ರ ಹೋಗಿ ನನ್ನ ಬಂಗಾರದ ಬೆಟ್ಟ, ನನ್ನ ಮುದ್ದು, ಒಂದು ಸಾರಿ ಕೇಳು ಅಂತ ಬಹಳ ಬೇಡ್ಕೊಂಡೆ. ನೀನು ಹುಚ್ಚುತನದಿಂದ ನನಗೆ ಹುಚ್ಚು ಹಿಡಿಸಬೇಡ ಅಂತ ಬೇಸರದಿಂದ ಹೇಳ್ದ. ನೀನಂತೂ ನನ್ನನ್ನು ಬೇಡ್ಕೊಳ್ಳಲ್ಲ, ನನ್ನನ್ನಾದರೂ ಬೇಡ್ಕೊಳ್ಳೋದಕ್ಕೆ ಬಿಡಲ್ವಾ? ನನ್ನಲ್ಲಿ ಆವೇಶ ಜಾಸ್ತಿ ಆಯಿತು. ಸತ್ಯಗಳು ಹೀಗೆ ಇರ್ತವೆ ಅಂತ ಹೇಳ್ದ. ನನ್ನ ಕೋಪ ನೋಡಿ ಎಂಜಾಯ್ ಮಾಡ್ತಿದ್ದಂತೆ ಅವನ ತುಟಿಗಳ ಮೇಲೆ ಕಾಣಿಸಿದ ನಗು ನನ್ನ ಕಣ್ಣಿನಿಂದ ತಪ್ಪಿಸ್ಕೊಳ್ಳಿಲ್ಲ. ಹಲ್ಲು ಕಚ್ಕೊಂಡು ನೋಡಿದೆ. ನನ್ನ ಕೆನ್ನೆಗಳನ್ನ ಹಿಡಿದು ಒತ್ತಿ ಹಿಡಿದು ನನ್ನ ಮುಖವನ್ನು ಹತ್ತಿರಕ್ಕೆ ಎಳೆದುಕೊಂಡ. ಅವನ ಕೆಲಸಗಳು ನನಗೆ ಬಹಳ ವಿಚಿತ್ರವಾಗಿರ್ತವೆ. ಅಷ್ಟು ಹತ್ತಿರಕ್ಕೆ ಮುಖ ತಂದು ಮಾತನಾಡಿದ್ರೆ ಒಂದು ರೀತಿಯ ಟ್ರಾನ್ಸ್ಗೆ ಹೋಗ್ಬಿಡ್ತೀನಿ ನಾನು. ಅವನ ಕಣ್ಣುಗಳಲ್ಲಿ ನೋಡ್ತಿದ್ದೆ ಹಾಗೆ ನನ್ನ ತುಟಿಗಳ ಮೇಲೆ ಅವನ ತುಟಿಗಳ ಒತ್ತಡ ತಾಕ್ತಿದ್ದಂತೆ ಸ್ವಯಂ ಚಾಲಿತವಾಗಿ ನನ್ನ ಕಣ್ಣುಗಳು ಮುಚ್ಕೊಂಡ್ವು. ಕೈಯಲ್ಲಿದ್ದ ಪುಸ್ತಕ ಹಾಸಿಗೆ ಮೇಲೆ ಬಿದ್ದಿತ್ತು. ನಾನು ಯಾವಾಗಲೂ ಅವನ ಮಡಿಲಿಗೆ ಸೇರಿಬಿಟ್ಟಿದ್ದೆ. ನನ್ನ ಗಂಟಲಿನ ಮೇಲೆ ಅವನ ತುಟಿಗಳು ಮಾಡ್ತಿದ್ದ ಮೋಹಕ್ಕೆ ನನಗೆ ಉಸಿರಾಡಲಾಗಲಿಲ್ಲ. ಯಜಮಾನ್ರಿಷ್ಟಕ್ಕೆ ನಿಲ್ಲಲ್ಲ ಅಂತ ನನಗೆ ಅರ್ಥ ಆಯಿತು. ಅಜ್ಜಿ ಬಂದಿದ್ದಾರೆ, ಅವ್ರು ಕೇಳಿಸ್ಕೊಳ್ದಾಗೆ ಸುಮ್ಮನಿದ್ದ. ನನ್ನ ಸೊಂಟದ ಹಿಂದೆ ಕೈ ಹಾಕಿ ಬಲವಾಗಿ ನನ್ನನ್ನು ಎಳೆದುಕೊಂಡ. ಅಜ್ಜಿ ನಮ್ಮ ಮನೆಗೆ ಬಂದಿದ್ದಾರೆ. ಆ ಸಂಜೆಯ ಬಿಸಿಲಿನಲ್ಲಿ ಅವನನ್ನು ನಿಲ್ಲಿಸಲು ನಾನು ಬಹಳ ಕಷ್ಟಪಡಬೇಕಾಯಿತು. ಗ್ಲಾಸ್ ಕರ್ಟನ್ಸ್ ಮುಚ್ಚಿದ್ವು. ನಾನು ಹೇಳ್ತಿರೋ ಸುಳ್ಳು ಅಂತ ಅಂದ್ಕೊಳ್ತಿದ್ದಾನೋ ಏನೋ. ನನ್ನ ದೇಹ ಅವನಿಗೆ ಅನುಕೂಲವಾದಂತೆ ಬದಲಾಯಿತು. ಅವನ ಪ್ರೀತಿಯಲ್ಲಿ ನನ್ನನ್ನು ಮುಳುಗಿಸಿ ನನ್ನ ಪ್ರೀತಿಯನ್ನು ಪಡೆದುಕೊಂಡ. ಅವನ ಎದೆಯ ಮೇಲೆ ತಲೆ ಇಟ್ಕೊಂಡು ಹಾಗೆ ಇದ್ಬಿಟ್ಟೆ. ಕಣ್ಗಳು ಮಲಕೊಳ್ಳು ಅಂತ ಬಲವಂತ ಮಾಡ್ತಿದ್ವು. ಮನಸ್ಸು ಮತ್ತು ಮೆದುಳು ಹಗುರವಾದವು. ದೇಹ ವಿಚಿತ್ರ ಭಾವನೆಗಳನ್ನು ಹೊಂದಿತ್ತು. ಅವನ ಕೈ ನನ್ನ ಬೆನ್ನಿನ ಮೇಲೆ ಆಡ್ತಿತ್ತು. ಅಂದ್ಕೊಂಡಿದ್ದು ಸಾಧಿಸ್ತೀಯಾ ಅಲ್ವಾ? ಹಾಗೆ ಕಣ್ಮುಚ್ಕೊಂಡು ಹೇಳಿದೆ. ನನ್ನ ತಲೆ ಮೇಲೆ ಮುತ್ತಿಟ್ಟ. ಅವನ ಸಣ್ಣ ನಗುವಿನ ಶಬ್ದ ನನಗೆ ಕೇಳಿಸ್ತು. ಟೈಮ್ ನೋಡಿ ಎಷ್ಟಾಗಿದೆ ಅಂತ ಕಣ್ ತೆರೆದು ಸ್ವಲ್ಪ ಕೋಪದಿಂದ ಹೇಳಿದೆ. ಅವನ ಕೆಲಸಗಳು ಮತ್ತೊಮ್ಮೆ ಮ್ಯಾಜಿಕ್ ಮಾಡ್ತಿದ್ದಾಗ ಅಲ್ಲಿಂದ ತಕ್ಷಣ ಓಡಿ ಹೋದೆ. ಕತೆ ಮುಂದುವರಿಯುತ್ತೆ. Thank you so much for watching.